ಯಾವನವನು ಕದ ನಿಧಾನಕ್ಕೆ ತಟ್ಲಾ.
ನಮ್ಮ ಸಬ್ಸ್ಕ್ರೈಬರು ಏನು ಆರಾಮಾಗಿ ಕೂಲಾಗಿ ಕ್ವಶನ್ಗಳು ಕೇಳ್ತಾರೆ ಗೊತ್ತಾ?
ಯಾರ ಕಳಿಸೋಣ ಆಚೆಗೆ.
ನಾನೊಂದು ಸೈಟ್ ತಗೊಂಡಿದ್ದೀನಿ, ಡಿ ಸಿ ಕನ್ವರ್ಷನ್ ಆಗಿದೆ, ಇಂಡಿವಿಜುವಲ್ ಖಾತಾ ಮಾಡಲ್ಲ ಅಂತ ಗೊತ್ತಾಗಿದೆ, ಲೇಔಟು ಅನ್ಆಥರೈಸ್ ಅಂತ ಗೊತ್ತಿದೆ, ಸೈಟ್ ಇದೆ, ಯಾವತ್ತು ಖಾತಾ ಮಾಡ್ತಾರೆ ದಯವಿಟ್ಟು ತಿಳಿಸ್ಕೊಡಿ.
ರಾಜಕಾಲುವೆನ ಮುಚ್ಚಿಬಿಟ್ಟು ಮನೆಗಳು ಕಟ್ಕೊಂಡು ಇನ್ನು
ಸರ್, ಒಂದು ಸೈಟ್ ತೊಗೊಂಡಿದ್ದೀನಿ, ಆ ಖಾತಾ ಆಗುತ್ತಾ ಅಂತ ದಯವಿಟ್ಟು ತಿಳಿಸ್ಕೊಡಿ ಅಂದರು. ಸರಿ ಅಂದ್ಬಿಟ್ಟು ಡಾಕ್ಯುಮೆಂಟ್ ಕಳಿಸಿ ನೋಡೋಣ ಅಂದೆ. ನೋಡಿದ್ರೆ ಬಫರ್ ಝೋನ್ ಲಿಮಿಟ್ ಇದೆ. ಸರ್, ನಿಮ್ಮ ಜಾಗ ಬಫರ್ ಝೋನ್ ಲಿಮಿಟ್ ಇದೆ ಅಂದರೆ ಗೊತ್ತು ಸರ್, ಅದಕ್ಕೇನೆ ತಗೊಂಡಿರೋದು.
ಕೆರೆನ ಮುಚ್ಚಿಬಿಟ್ಟು ಬಿಲ್ಡಿಂಗ್ ಕಟ್ಟಿದ್ದೀರಾ?
ಸೈಟ್ ಪರ್ಚೇಸ್ ಮಾಡುವಾಗ ಏ ಖಾತಾ ಅಂತ ರಿಜಿಸ್ಟ್ರು ಆಗೋಯ್ತು ಸರ್. ಅದನ್ನು ನನ್ನ ಹೆಸರು ಟ್ರಾನ್ಸ್ಫರ್ ಮಾಡೋಣ ಅಂತ ಖಾತಾ ಬದಲಾವಣೆಗೆ ಹಾಕಿದ್ರೆ ನನ್ನ ಖಾತಾನೇ ಬೋಗಸ್ಸು ಅಂದ್ಬಿಟ್ರು. ಈಗ ಯಾರ ಹತ್ರ ಹೋಗಲಿ ಸರ್?
ಅವನು ಹೇಳ್ತಾನೆ.
ಅವ್ರನ್ನೇ.
ಅವನು ಹೇಳ್ತಾನೆ.
ಸೊ ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೊಬೇಕು ಅಂದ್ಬಿಟ್ಟು ಚಲನ್ನ ಪೇಮೆಂಟ್ ಮಾಡಿ ಅಂದರು. ಚಲನ್ ಪೇಮೆಂಟ್ ಮಾಡಿದ್ದೀನಿ, ಸಕ್ಸಸ್ಫುಲ್ ಅಂತ ಬಂತು. ಕಾವೇರಿ ಪೋರ್ಟಲ್ ಹೋಗಿ ನೋಡಿದ್ರೆ ಅಮೌಂಟೇ ಬಂದಿಲ್ಲ ಅಂತ ಇದೆ. ಈಗೇನು ಸರ್ ಮಾಡಲಿ ನಾನು? ದಯವಿಟ್ಟು ಮಾಹಿತಿ ಕೊಡಿ.
ಹಾಕಿದ್ರೆ ಇನ್ನೇನಾಗುತ್ತೆ? ನದಿ ಮೂಲ, ಋಷಿ ಮೂಲ ಅವೆಲ್ಲ ಹುಡ್ಕಕ್ ಹೋಗ್ಬಾರ್ದು.
ಸರ್, ನಂದು ರೆವಿನ್ಯೂ ಸೈಟು, ಯಾವತ್ತು ಪಂಚಾಯತಿ ಲಿಮಿಟಲ್ಲಿ ಖಾತಾ ಮಾಡ್ತಾರೆ ದಯವಿಟ್ಟು ತಿಳಿಸ್ಕೊಡಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಇಷ್ಟು ಕ್ವಶನ್ಗಳು ಒಂದೇ ಪ್ರಾಬ್ಲಮ್ ಏನಪ್ಪ ಅಂದರೆ, ನಿಮಗೆ ಗೊತ್ತಿದ್ದೆ ನೀವು ಮಾಡ್ತಾ ಇದ್ದೀರಾ ತಪ್ಪನ್ನ.
Told you told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಮೂಕನಾಗಬೇಕು ಜಗದೊಳು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.